I really like the new zoology museum compared to the old one. You can learn a lot of new things because of the way they've displayed everything. It's very clear to understand.
My name is Nishant, and in this zoology museum, lot of birds, animals and human organs are preserved, which makes it really interesting and it gives me a sense of wonder, like, is this really what's in me?
ನಮಸ್ಕಾರ ಎಲ್ಲರಿಗೂ. ಕಟ್ಟಿಮನಿ ಸರಿಗೆ ಫಸ್ಟ್ ಆಫ್ ಆಲ್ thanks. ಯಾಕಂದರೆ ಅವರು ಇದನ್ನು ಪ್ರಿಸರ್ವ್ ಮಾಡೋದು ಅಲ್ಲದೆ ಮಂದಿಗೆ ಬಂದು ಇಲ್ಲಿ ನೋಡಲಿಕ್ಕೆ, ಕಲೀಲಿಕ್ಕೆ ಎನ್ಕರೇಜ್ ಮಾಡ್ತಾರೆ. ನಾವು ಅದೇ ನನ್ನ ಮಗ ಹೇಳ್ದಂಗೆ ಹಳೇದು ಮ್ಯೂಸಿಯಂ ಏನಿದೆ ಡಿಪಾರ್ಟ್ಮೆಂಟಲ್ಲಿತ್ತು, ಅವಾಗ ಬಂದಿದ್ವಿ. ಆಮೇಲೆ ಅವರು ಇದನ್ನು ಬೇರೆ ಹೊಸದು ಇಲ್ಲಿ ಚೆಂದ ಪ್ರಿಸರ್ವ್ ಮಾಡಿದ್ದನ್ನು ಅವ್ರ ಫೋಟೋ, ವೀಡಿಯೋಸ್ ಎಲ್ಲ ನೋಡಿ ಇನ್ನಷ್ಟು ನಮಗೂ ಎನ್ಕರೇಜ್ಮೆಂಟ್ ಬಂತು. ನೋಡಿದ್ರು ಕೂಡ ಇನ್ನೊಮ್ಮೆ ಹೋಗಿ ನೋಡಿ ಹೆಂಗೆ ಮಾಡಿದ್ದಾರೆ ಹೊಸದು, ಎಷ್ಟು ಚಂದ ಪ್ರಿಸರ್ವ್ ಮಾಡಿದ್ದಾರೆ, ಪ್ಲಸ್ ಅವರು ಹೆಂಗೆ ಹೆಂಗೆ ಅಡಿಷನ್ಸ್ ಮಾಡ್ಕೊತ ಹೋಗ್ತಾರೆ ಅದನ್ನು ಅವ್ರು ಹೇಳ್ತಾರೆ. ಇಲ್ಲಿ ಬಂದು ನೋಡಿ ನಮ್ಗೆ ಭಾಳ ಖುಷಿ ಆಯಿತು. Thank you.